ಎಲ್ಲರಿಗೂ ನಮಸ್ಕಾರ. ನಾವು ಯಾವಾಗಲೂ ಮೈಸೂರು ಪಾಕನ್ನು ಅಂಗಡಿಯಲ್ಲಿ ತಗೊಂಡು ತಿಂತೇವೆ. ಇವತ್ತು ನಾವು ಮೈಸೂರು ಪಾಕನ್ನು ಮನೆಯಲ್ಲೇ ಹೇಗೆ ಮಾಡುವುದು ಅಂತ ನೋಡುವ. ಮೊದಲಿಗೆ ನಾವು ಕಡಲೆ ಹಿಟ್ಟು ಇದೆಯಲ್ಲ, ಅದನ್ನು ಒಂದು ಪಾತ್ರೆಗೆ ಹಾಕಬೇಕು. ನಾನಿಲ್ಲಿ ಮೂರು ಲೋಟ ಹಾಕಿದ್ದೇನೆ. ನಿಮಗೆ ಎಷ್ಟು mysore pak ಮಾಡಲಿಕ್ಕೆ ಬೇಕು ಅದರ ಅಂದಾಜು ಪ್ರಕಾರ ನೀವು ಹಾಕ್ಬೋದು. ಈಗ ಒಂದು ಪಾತ್ರೆಗೆ ಒಂದು ಲೋಟ ಎಣ್ಣೆ ಮತ್ತು ಒಂದು ಲೋಟ ನಂದಿನಿ ತುಪ್ಪ ಹಾಕಿ ಒಟ್ಟಿಗೆ ಮಿಕ್ಸ್ ಮಾಡಬೇಕು. ಈಗ ಒಂದು ಪಾತ್ರೆಯಲ್ಲಿ ಕಡಲೆ ಹಿಟ್ಟು ಹಾಕಿದ್ದೇವೆ ಅಲ್ವಾ, ಅದಕ್ಕೆ ಎಣ್ಣೆ ಮತ್ತು ತುಪ್ಪ ಮಿಕ್ಸ್ ಮಾಡಿದ್ದನ್ನು ಒಂದು ಲೋಟ ತಗೊಂಡು ಇದಕ್ಕೆ ಹಾಕ್ತಾ ಇರಬೇಕು. ಹಾಕ್ತಾ ಹಾಕ್ತಾ ಮಿಕ್ಸ್ ಕೂಡ ಮಾಡ್ತಾ ಇರಬೇಕು. ಹೀಗೆ ಮಿಕ್ಸ್ ಮಾಡಿ ಅದಕ್ಕೊಂದು ಮಿಷಿನ್ ಕೂಡ ಬರ್ತದೆ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಇಲ್ಲದಿದ್ದರೆ ಒಂದು ಸ್ಪೂನ್, ಅದನ್ನು ಸ್ಪೂನಲ್ಲಿ ಕೂಡ ಮಿಕ್ಸ್ ಮಾಡ್ಬೋದು. ಎಲ್ಲ ಕರೆಕ್ಟ್ ಮಿಕ್ಸ್ ಮಾಡಿದ ನಂತರ ಹೀಗೆ ಆಗ್ತದೆ. ಇದನ್ನು ಒಂದು ಬದಿಗೆ ಇಟ್ಟುಬಿಡಿ. ಈಗ ನಾವು ಸಕ್ಕರೆ ಪಾಕ ಮಾಡುವ. ಈಗ ಒಂದು ಪಾತ್ರೆಗೆ ಮೂರು ಲೋಟ ಸಕ್ಕರೆ ಹಾಕಿ ಹಾಗೆಯೇ ಮೂರು ಲೋಟ ನೀರು ಹಾಕಬೇಕು. ಈಗ ಅದನ್ನು ನಿಧಾನವಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡುವಾಗ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಡಬೇಕು. ಸಕ್ಕರೆ ಎಲ್ಲ ಕರಗಿದ ನಂತರ ಒಂದು ಸ್ಪೂನಲ್ಲಿ ಸ್ವಲ್ಪ ತೆಗೆದು ನೋಡಬೇಕು, ಅಂಟಾಯ್ತಾ ಇಲ್ವಾ ಅಂತ. ಅಂಟಾದರೆ ಸಕ್ಕರೆ ಪಾಕ ಆಯಿತು ಎಂದು ಅರ್ಥ. ಈಗ ಪಾಕ ರೆಡಿ ಆಯ್ತಲ್ವಾ. ಈಗ ಮಿಕ್ಸ್ ಮಾಡಿ ಇಟ್ಟ ಕಡಲೆ ಹಿಟ್ಟನ್ನು ಇದು ಸಕ್ಕರೆ ಪಾಕಕ್ಕೆ ಹಾಕಬೇಕು. ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮತ್ತು ಒಂದು ಲೋಟ ಎಣ್ಣೆ ಮತ್ತು ತುಪ್ಪ ನಾವು ಎಕ್ಸ್ಟ್ರಾ ಇಟ್ಟಿದ್ದೇವೆ ಅಲ್ವಾ, ಅದನ್ನು ಕೂಡ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ತಾ ಇರಬೇಕು. ಹೀಗೆ ಎಲ್ಲ ಕರೆಕ್ಟ್ ಮಿಕ್ಸ್ ಆದ ನಂತರ ಇಷ್ಟು ಗಟ್ಟಿಯಾಗಿ ಇರ್ತದೆ. ಇಷ್ಟು ಗಟ್ಟಿ ಸಾಕು. ಇದನ್ನು ಒಂದು ಪಾತ್ರೆಗೆ ಹಾಕಿ ಒಂದು ಹತ್ತು ನಿಮಿಷ ಇಡಬೇಕು. ಹತ್ತು ನಿಮಿಷ ಆದ ನಂತರ ಅದಕ್ಕೆ ಶೇಪ್ ಆಗಿ ಕಟ್ ಮಾಡಬೇಕು. ಯಾವ ಶೇಪ್ ಬೇಕು ಆ ಶೇಪಲ್ಲಿ ಕಟ್ ಮಾಡಿ ಇಡಬೇಕು. ನಂತರ ಸ್ವಲ್ಪ ಹೊತ್ತಾದ ನಂತರ ಅದನ್ನು ಒಂದು ಪ್ಲೇಟ್ ಅಥವಾ ಯಾವುದಾದ್ರೂ ಬಟ್ಟಲಿಗೆ ಹಾಕಬೇಕು. ಆವಾಗ ಹೀಗೆ ಶೇಪ್ ಬರ್ತದೆ. ನಂತರ ಒಂದೊಂದೇ ಪೀಸ್ ನಾವು ಮಾಡಿದ್ದನ್ನು ತೆಗೆದು ನೋಡಿ. ಆಯಿತು, ಇಷ್ಟೇ.
ನಮ್ಮದು Mysore pak ರೆಡಿ ಆಯ್ತಲ್ವಾ? ಎಷ್ಟು ಸುಲಭ ಇದೆ ಅಲ್ವಾ? ನೀವು ಕೂಡ ಮನೆಯಲ್ಲಿ ಮಾಡಿ ಟ್ರೈ ಮಾಡಿ ನೋಡಿ, ಹೇಗೆ ಆಗ್ತದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ನೆಕ್ಸ್ಟ್ ಯಾವ ವಿಡಿಯೋ ಮಾಡುವುದಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡುವ. ಇದು ವಿಡಿಯೋ ಫುಲ್ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.